Rahul ಗಾಂಧಿಗೆ ದಾರಿ ತೋಚ್ದಂಗೆ ಆಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಜನನನ್ನ ಜನರನ್ನ ಯಾಮಾರಿಸಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಭ್ರಮೆನಲ್ಲಿದ್ದರು. ಇವತ್ತು ಅವರಿಗೆ ಸತ್ಯ ಅರಿವಾಗಿದೆ. ಇವತ್ತು prajwal revanna ಅವರ ಪ್ರಕರಣದಲ್ಲಿ d k shivakumar ಅವರು ಎರಡು ತಿಂಗಳಿಂದ pendrive ಹಿಡ್ಕೊಂಡು ಏನು ಮಾಡ್ತಾ ಇದ್ರು? ಎರಡು ತಿಂಗಳ ತನಕ ಪೆನ್ಡ್ರೈವ್ನ ಹಿಡ್ಕೊಂಡು d k shivakumar ಅವರು ಅವ್ರ ಬಳಿನೇ ಇಟ್ಕೊಂಡಿದ್ರು ಯಾಕೆ? ಆಗ್ಲೇ ತನಿಖೆಗೆ ಒಳಪಡಿಸ್ಬೋದಿತ್ತಲ್ಲ. ಇದನ್ನೆಲ್ಲ ಬಿಟ್ಟು ಇವತ್ತು ಈ ರೀತಿ ರಾಜ್ಯ ಸರ್ಕಾರ ಒಂದು ಬೇಜವಾಬ್ದಾರಿಯುತವಾಗಿ ನಡೆದುಕೊಳ್ತಾ ಇರ್ತಕ್ಕಂಥದ್ದು. ಮತ್ತೊಂದು ಕಡೆ ರಾಹುಲ್ ಗಾಂಧಿಯವರು ಈ ರೀತಿ ಬೇಜಾರು ಬೇಜವಾಬ್ದಾರಿ ಹೇಳಿಕೆ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಇವರೇನೇ ಡ್ರಾಮಾ ಬಾಜಿ ಮಾಡಿದ್ರೂ ಸಹ ಇದ್ಯಾವುದೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗೋದಿಲ್ಲ. ನಮ್ಮ ರಾಜ್ಯ ಇವತ್ತು ರಾಜ್ಯದ ಮತದಾರರು ಭಾರತೀಯ ಜನತಾ ಪಾರ್ಟಿಯ ಪರವಾಗಿದ್ದಾರೆ, ನರೇಂದ್ರ ಮೋದಿಜಿಯವರ ಪರವಾಗಿದ್ದಾರೆ. ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಇದರ ಪರವಾಗಿ ಮತದಾರರ ಒಲವಿದೆ.
ಸರ್ ಈಗ
ಹಾಗಾಗಿ ಈ ರೀತಿ ಹೇಳಿಕೆಗಳು ಯಾವುದೂ ಸಹ ಯಾವುದೂ ಸಹ ಇದನ್ನ ಯಾವುದೂ ಕೂಡ ಕಾಂಗ್ರೆಸ್ಸನ್ನು ಕಾಪಾಡೋದಕ್ಕೆ ಸಾಧ್ಯ ಇಲ್ಲ.
ಪ್ರಜ್ವಲ್ ರೇವಣ್ಣ ಅವರ ಅಲ್ಲ ಸರ್, ಈಗ ಈ ಈ ವಿಡಿಯೋಗಳು ವೈರಲ್ ಆಗಕ್ಕಿಂತ ಮುಂಚಿತವಾಗಿ d k shivakumar ಅವ್ರ ಹತ್ರ ಇದ್ರ ಇದ್ವಾ ಸರ್?
ಈಗ ಅವರೇ ಹೇಳಿದಾರಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಈಗೆಲ್ಲ ಗುಸುಗುಸು ನಡೀತಾ ಇದೆ, ನಾನು ಹೇಳ್ತಾ ಇಲ್ಲ. ಒಂದೆರಡು ಎರಡು ತಿಂಗಳಿಗಿಂತ ಎರಡು ತಿಂಗಳಿಂದ ಅವ್ರ ಜೊತೆ pendrive ಇತ್ತು ಅಂತೇಳಿ ಕೆಲವು ಮಾಧ್ಯಮಗಳಲ್ಲೂ ಕೂಡ ಚರ್ಚೆ ನಡೀತಾ ಇದೆ. ಎಲ್ಲರೂ ಕೂಡ ಅದೇ ಅನುಮಾನ ಇರ್ತಕ್ಕಂಥದ್ದು.
ಆದ್ರೆ ಬೇಕಂತಲೇ ಎಲೆಕ್ಷನ್ ಟೈಮಲ್ಲಿ ಬಿಡುಗಡೆ ಮಾಡಿದಾರಂತೀರ?
ಈ ರೀತಿ ಮಾಹಿತಿ ಇದ್ದು ಕೂಡ ಅವರು ಅವ್ರ ಜೊತೆಲಿ ಇಟ್ಕೊಂಡು ಮಾಹಿತಿ ಇದ್ದರೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಅಸ್ತ್ರವನ್ನಾಗಿ ಉಪಯೋಗಿಸ್ಕೋಬೇಕು ಅಂತೇಳಿ ಕಾಯ್ತಾ ಇದ್ರು ಅಂತೇಳಿ ಇವತ್ತು ಕಾಂಗ್ರೆಸ್ ವಲಯದಲ್ಲೂ ಕೂಡ ಚರ್ಚೆ ನಡೀತಾ ಇದೆ.
ಬಿಜೆಪಿ ಪಕ್ಷದ ಸ್ಪಷ್ಟವಾದ ನಿಲುವು ಏನಂತ ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪಕ್ಷದ ನಿಲುವು ಏನಂತ?
ಪ್ರಜ್ prajwal revanna ಆಗಲಿ ಯಾರೇ ಆಗಲಿ ಈ ಥರ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರನ್ನ ಬೆಂಬಲಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಇವತ್ತು ಸರ್ಕಾರ ಇವತ್ತು ಎಸ್ ಐ ಟಿ ಈಗಾಗಲೇ ಘಟನೆ ಆಗಿದೆ. ಯಾರೇ ಇದ್ದರೂ ಕೂಡ ಅದನ್ನು ಎದುರಿಸ್ಬೇಕಾಗ್ತದೆ. prajwal revanna ಕೂಡ ಅದು ಎದುರಿಸ್ಬೇಕಾಗ್ತದೆ.
ಅಲ್ಲ ಅಲ್ಲ sir, C S
B J P ಇದ್ರ ಪರವಾಗಿ ನಿಲ್ತಕ್ಕಂಥ ಪ್ರಶ್ನೆ ಇಲ್ಲ.
sir C S C M ಅವರು ಪತ್ರ ಪತ್ರ ಬರೆದಿದ್ದಾರೆ ಸರ್ ಮೋದಿ ಅವರಿಗೆ, ಆದಷ್ಟು ಬೇಗ ಕೇಂದ್ರ ಕೇಂದ್ರ ಸರ್ಕಾರದಿಂದ ಅವ್ರು ವಾಪಸ್ ಕರೆಸ್ರಿ, ರಾಜ್ಯಕ್ಕೆ ಕರೆಸ್ರಿ, ತನಿಖೆ ನಡೆಸ್ಬೇಕಂತೇಳಿ ನಿನ್ನೆ ನಿನ್ನೆ ಪತ್ರ ಬರೆದಿದೆ ಸರ್.
ಮುಖ್ಯಮಂತ್ರಿಗಳು ಭಾಳ ಭಾರಿ ಬುದ್ಧಿವಂತರಿದ್ದಾರೆ. ಈ ಥರ ವಿಚಾರದಲ್ಲಿ ಹೇಗೆ ರಾಜಕಾರಣ ಮಾಡಬೇಕು ಅಂತೇಳಿ ಚೆನ್ನಾಗಿ ಸಲಹೆಗಳು ಸಿಗ್ತಾ ಇದೆ. ಅವ್ರು ಮಾಡಲಿ, ಅವ್ರು ಒಳ್ಳೇದಾಗಲಿ. ಆದರೆ ಯಾವುದೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗೋದಿಲ್ಲ. ಚುನಾವಣೆನ ಎರಡನೇ ಹಂತದ ಚುನಾವಣೆ, ಮೊದಲ ಹಂತದಲ್ಲಿ ರಾಜ್ಯದಲ್ಲಿ ಏನು ಚುನಾವಣೆ ಆಗಿದೆ, ಸಂಪೂರ್ಣವಾಗಿ B J P J D S ಪಕ್ಷ ಜೈಬೇರಿಯನ್ನು ಬಾರಿಸ್ತದೆ. ಎರಡನೇ ಹಂತದಲ್ಲಿ ಹತಾಶರಾಗಿ ಈ ರೀತಿ ಬೇರೆ ಕಡೆಗೆ ಇವತ್ತು ಅದನ್ನು ಮತದಾರರ ಒಂದು ದೃಷ್ಟಿಕೋನ ಬೇರೆ ಕಡೆಗೆ ವರ್ಗಾವಣೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ಲ, ಅವರೇ ಕಳಿಸಿದಾರೆ ಸರ್ ವಿದೇಶಕ್ಕೆ.
ಎರಡು ವಿಚಾರ, prajwal revanna ಈ ವಿಡಿಯೋ ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ನಿಲುವು ಸ್ಪಷ್ಟವಾಗಿದೆ. ಯಾರೇ ತಪ್ಪು ಮಾಡಿದ್ರು ಸಹ ಅದನ್ನು ಎಸ್ I T probe ಮುಂದೆ ಬರಬೇಕಾಗ್ತದೆ. ಅದು ಮುಂದೆ ಕಾನೂನಾತ್ಮಕವಾಗಿ ಏನಾಗ್ತದೆ ಆಗ್ತದೆ. ನಾವು ಇದಕ್ಕೆ ಬೆಂಬಲವನ್ನು ನೀಡೋದಿಲ್ಲ.
ಅಲ್ಲ ಸರ್, ಪ್ರಜ್ವಲ್ ಅವರಿಗೆ ವಿದೇಶ.
ಇದನ್ನು ರಾಜಕೀಯವಾಗಿ ಬಳಸ್ತಕೊಳ್ತಕ್ಕಂಥ ಪ್ರಯತ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾಯಿದೆ. ಅದರಿಂದ ಅವ್ರಿಗೇನು ಕೂಡ ಅದರಿಂದ ಉಪಕಾರ ಆಗೋದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.